Main purpose of this event is alumni interact ಮಾಡೋದು. ಹಳೆ ಸ್ಟೂಡೆಂಟ್ಸ್ ಎಲ್ಲ ಇಂಟ್ರ್ಯಾಕ್ಟ್ ಮಾಡೋದು, ಅವ್ರು ಹೇಗಿದ್ದಾರೆ ಇವಾಗ, ಎಲ್ಲಿದ್ದಾರೆ, ಏನು ಡೆವಲಪ್ ಆಗಿದೆ ಎಂಟರ್ಪ್ರಿನರ್ಶಿಪ್. ಸೊ ನಾವು ಪ್ರೆಸೆಂಟ್ ಸ್ಟೂಡೆಂಟ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕು. ಸೊ it is well, ತುಂಬ ಚೆನ್ನಾಗಿ ಆಗ್ತಿದೆ. ಸೊ ಎಲ್ಲ ಅಲ್ಯೂಮಿನೀಸ್ ಬರ್ತಾ ಇದ್ದಾರೆ, 2 ಡೇಸಿಂದ ಚೆನ್ನಾಗಿ ಆಗ್ತಿದೆ.
ಇದೆಲ್ಲ ತುಂಬ ಒಳ್ಳೆ ಇದು ಆರ್ಗನೈಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಸ್ಟೂಡೆಂಟ್ಸ್ ಇಂಟ್ರಾಕ್ಷನ್ನು ಮತ್ತು ಹಳಬ್ರು ಲೆಕ್ಚರ್ಸು ಇದೆಲ್ಲ ಕೋಆರ್ಡಿನೇಷನ್ ಇದು ಮಾಡೋದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಆರ್ಗನೈಸ್.
ನಮಗಂತೂ ತುಂಬ ಸಂತೋಷ ಆಗ್ತಾ ಇದೆ. ಒಂಥರ ಹಳೇ ಬೇರು ಹೊಸ ಚಿಗುರು ಥರ 79ರಿಂದ ನನ್ನ ಪಕ್ಕದಲ್ಲೇ ನಮ್ಮ ರವಿ ಸರ್ ಇದ್ದಾರೆ. 79ರಲ್ಲಿ ಅವರು ಜಾಯಿನ್ ಆಗಿದ್ದು ನಮ್ಮ ಆಸ್ ಎ ಸ್ಟೂಡೆಂಟ್ ನಮ್ಮ BITಗೆ. ಅವರು ಈಗ DGM ಆಗಿ ರಿಟೈರ್ಡ್ ಆಗಿ BEL ಬಂದಿರೋದು ನಮಗೆ ತುಂಬ ಸಂತೋಷದ ವಿಷಯ ಸರ್.
ನಾನು BEL BIT ಸೇರಿದ ತಕ್ಷಣ, BIT ಪಾಸಾಗಿದ್ದ ತಕ್ಷಣ ಅಲ್ಲಿ ಸೇರಿಬಿಟ್ಟು ನನಗೆ ಹೆಮ್ಮೆ BITನಲ್ಲಿ ಬರೋದಕ್ಕೆ. ಯಾವ ಯಾವ ಫಂಕ್ಷನ್ ಆದ್ರೂ it is my privilege, it is my pleasure to come and witness the function. ಈ ಫಂಕ್ಷನ್ ತುಂಬ ಚೆನ್ನಾಗಾಯಿತು, ವೆರಿ ನೈಸ್ಲಿ ಡನ್. ತುಂಬ ಇದೇ ಥರ ಮುಂದುವರಿಸಿ, ಇದೇ ಥರ we will go ahead with all the support of all the alumni. First batch student, first student on rolls of BIT, sir.
So ಇವತ್ತು ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಸೌಭಾಗ್ಯ ಅನಿಸುತ್ತೆ, first student of BIT mechanical branch ಅವ್ರ ಜೊತೆ ನಿಂತ್ಕೊಂಡು ಇಲ್ಲಿ ಕಾಲ ಕಳೆಯೋಂಥ ಅವಕಾಶ ಸಿಕ್ಕಿದೆ. ಹಾಗೆ ಮತ್ತು ಎಲ್ಲರೂ ಶಾರ್ಟ್ ಪೀರಿಯಡಲ್ಲಿ ಇಷ್ಟೊಂದು ಚೆನ್ನಾಗಿ ಆರ್ಗನೈಸ್ ಮಾಡಿರೋದಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ ಸರ್.
ಈ ಅಲ್ಯೂಮಿನಿ ಮೀಟು ತುಂಬ ಖುಷಿ ಆಗ್ತಿದೆ. ಏಕೆಂದರೆ ಫಸ್ಟ್ ಬ್ಯಾಚ್ ಅವರು ಇಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಅವರು ಬಂದಿದ್ದಾರೆ. ಅವರು ಅವ್ರ ಒಪಿನಿಯನ್ ಶೇರ್ ಮಾಡ್ತಾ ಇದ್ದಾರೆ. ಪ್ಯಾನಲ್ ಡಿಸ್ಕಷನ್ ಇದೆ. ಪ್ರೆಸೆಂಟ್ ಇಂಡಸ್ಟ್ರಿ ನೀಡ್ಸ್ಗೆ ಸ್ಟೂಡೆಂಟ್ಸ್ಗೆ ಶೇರ್ ಮಾಡ್ತಾ ಇದ್ದಾರೆ. It is useful to students and faculties also.
So ಈ ಒಂದು ಅಲ್ಯೂಮಿನಿ ಮೀಟಲ್ಲಿ ನಮ್ಮ ಹಳೆ ಸ್ಟೂಡೆಂಟ್ಸು, ನಮ್ಮ ಕಾಲೇಜಿಂದ ಪಾಸ್ಔಟ್ ಆಗಿರೋರನ್ನ ಕರೆಸಿ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ಅವರು ಹೆಂಗೆ ಅವ್ರ ಕೆರಿಯರ್ನ ಬಿಲ್ಡ್ ಮಾಡ್ಕೊಂಡಿದ್ದಾರೆ ಮತ್ತು ಯಾವ ರೀತಿ ಅವ್ರ ಲೈಫಲ್ಲಿ ಮುಂದೆ ಬರ್ತಿದೆ ಅಂತ ಎಲ್ಲ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದಾರೆ. So it's a good platform to interact with our old students. Thank you.
I am ex alumni of BIT, 2007-2011 batch, mechanical engineering. ಈ ಫಸ್ಟ್ ಟೈಮ್ ನಾನು ಅಲ್ಯೂಮಿನಿ ಮೀಟಿಗೆ ಅವಕಾಶ ಸಿಕ್ಕಿರೋದು ಬರೋದಕ್ಕೆ ತುಂಬ ಖುಷಿ ಆಗ್ತದೆ. Senior most student of BITಯಿಂದ ಹಿಡ್ದು ನಾವು ಪಾಸ್ಔಟ್ ಆಗಿದ್ದ ಇವಾಗಲೂ ಸ್ಟೂಡೆಂಟ್ಸ್ ಇರೋರನ್ನ ಮೀಟ್ ಮಾಡಿ ತುಂಬ ಖುಷಿ ಆಗ್ತದೆ.
ಇವಾಗ ಸದ್ಯಕ್ಕೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದೀನಿ SJMITಯಲ್ಲಿ. ನಾನು ಈ ಕಾಲೇಜಲ್ಲಿ 2014ನಲ್ಲಿ M.Tech ಮಾಡಿದ್ದೆ. ಇಲ್ಲಿಗೆ ಬಂದು ತುಂಬ ಖುಷಿ ಆಯಿತು. It is well organised.
I think BIT is like the best college that is there. We've experienced all kinds of feelings. I mean, we had fun, even though it's like a good campus. The teachers were like very supportive, especially our guide MCM sir.
It was like the best experience for us. The katte is there, no, the in the I mean, near the outside gate. That was the best. We used to always hang out there. I think BIT is one of the very good colleges of all time.
So my name is Aishwarya Ramesh, and I studied in BIT for 4 years. I did my mechanical engineering, and I think mechanical department, all the teachers, faculties, everybody are very supportive, very good. The teaching, everything is like very nice, and it's a very good college for anybody who wants to join BIT, and even the placements are very good.
I'm Varshini. I passed out in last year actually. BIT is a very good college actually to study. We had best experience. I got the best friends and we are still in touch. And there are only like seven girls, eight, seven, eight girls in our department. <laughs> They are my best friends, and yeah, and our sir is also there. He is very supportive in doing project and all. Whoever wants to join this college, it is a very good college. Please join the college.
ನಾನು ಡಾಕ್ಟರ್ ಮಂಜುನಾಥ್ ಅಂತ. ನಾನು ಬಿಐಟಿನಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಬಿಐಟಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ನಾನು ಇಲ್ಲಿನ student, as well as I am working in mechanical engineering department, BIT. ನಾನು ಇಲ್ಲಿ ಸ್ಟೂಡೆಂಟ್ ಆದಾಗಿಂದ ನೋಡ್ತಾ ಇದ್ದೀನಿ. ಅದಕ್ಕೆ ಅದರ ಮುಂಚೆಯಿಂದನೂ ನನಗೆ ಬಿಐಟಿ ಗೊತ್ತಿರೋದು. It's a very good college as a for students, as well as it's very good college for education, higher engineering education as well as higher education in engineering field. Thank you.
Powered by Public Next in collaboration with Bangalore Institute of Technology.